ಈ ಥರ ಇದೆ ರಶ್ಶು. ಹೇಳ್ದೆ ಗೈಸ್, ತಿನ್ಕ ಬನ್ನಿ, ಆಗಲ್ಲ ನಿಮ್ಮ ಕೈಲಿ, ಸಣ್ಣ ಇದ್ದೀರಾ, ತಳ್ಳುದ್ರು ಹೋಗ್ಬಿಡ್ತೀರಾ ಅಂತ. ಆಗಲ್ಲ ನಿನ್ ಕೈಲಿ, ವ್ಲಾಗ್ ಎಲ್ಲ ಮಾಡೋದಕ್ಕಾಗಲ್ಲ, ಟೈಮ್ ಆಗುತ್ತೆ, ಅದು ಅಲ್ಲದೆ ರಶ್ಶು ತಳ್ಳಿಬಿಡ್ತಾರೆ ಅಂತ ಹೇಳಿದ. But hello guys, welcome back to my YouTube channel. ಏನು ಸ್ಪೆಷಲ್ ಅಪ್ಪ ಅಂತಂದರೆ, ಫಸ್ಟ್ ಟೈಮು ಆಷಾಢ ಶುಕ್ರವಾರದ ದಿನ, ಅಂದರೆ ಮೂರನೇ ವಾರದ ದಿನ ನಾವು ಕುಂಕುಮ ಹಚ್ಕೊಂಡು ಹೋಗೋದ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಮೆಟ್ಲು ಹತ್ಕೊಂಡು ಹೋಗ್ತಿದ್ದೀವಿ.
ಹಾಯ್. ಹಾ.
ಪ್ರೀವಿಯಸ್ಸು ಬರೀ ಮೆಟ್ಲು ಹತ್ಕೊಂಡು ಹೋಗಿದ್ವಿ, ಕುಂಕುಮ ಏನು ಹಚ್ಚಿರಲಿಲ್ಲ.
ಹಾ.
ಇವತ್ತು ಸ್ಪೆಷಲ್ ಇರಲಿ ಅಂತ ಅಂದ್ಬಿಟ್ಟು ಕುಂಕುಮ ಹಚ್ಕೊಂಡು ಹೋಗೋದ ಅಂತ ಡಿಸೈಡ್ ಮಾಡಿ ನಾನು ಮತ್ತು ನಮ್ಮ ಪ್ರಾಣ ಆಪ್ತೆಯವರು, ಅಲ್ವೇ ಸ್ನೇಹಿತೆ, ಪ್ರಾಣ ಆಪ್ತ ಸ್ನೇಹಿತೆಯವರು ಹೋಗ್ತಾ ಇದ್ದೀವಿ ಬೆಟ್ಟಕ್ಕೆ.
ಹೌದೌದು. ಹ್ಮ್.
ಅಲ್ಲಿ ಜಾಗ ಇಲ್ಲ ಅಥವಾ ಇಲ್ಲೇ ಹಾಕ್ಬಿಟ್ಟು ಹೋಗ್ಬಿಡೋದ? ಅಲ್ಲಿ ಗಾಡಿ ಬಿಡ್ತಿಲ್ಲ, ಸೊ ಎಂಟ್ರೆನ್ಸಲ್ಲೇ ಹಾಕ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಪಾದದ ತನಕ.
ಹ್ಮ್.
ರೋಡಲ್ಲಿ ನೋಡಿದ್ರೆ ಎಲ್ಲೆಲ್ಲಿ ನೋಡಿದ್ರೆ ಸಾಗರ, ಇಲ್ಲೂ ಸಾಗರ, ಇಲ್ಲೂ ಸಾಗರ. ಸೊ ಇವಾಗ ಹೋಗ್ಬಿಟ್ಟು ರಶಲ್ಲಿ ಏನಾಗುತ್ತೋ ಏನೋ ಒಂದು ಗೊತ್ತಿಲ್ಲ, ಸಿಗ್ತೇವೆ.
ಮತ್
ನೋಡಿ, ಎಲ್ಲಿ ನೋಡಿದ್ರು ಜನ ಸಾಗರ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಈ ಥರ ಜನಗಳು. ಪ್ರಸಾದ ಕೊಡ್ತಾರೆ ನೋಡಿ. ಏನೇ ಅಲ್ಲಿ ನೋಡಲ್ಲಿ ಒಂದು ಸ್ವಲ್ಪ, ಅಲ್ಲಿ ನೋಡು, ಅಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತ.
ಅದಕ್ಕೆ ಹೇಳ್ತಿರೋದು. ಸೊ ನಾವು
ನೋಡೋದ ಏನಾಗುತ್ತೋ, ನಮ್ಮ ಕೈಲಿ ಪ್ರಯತ್ನ ಪಡ್ತೀವಿ ಆದಷ್ಟು ಮಾಡೋದಕ್ಕೆ.
ಹಾ ಹಾ.
ಈ ಥರ ಇದೆ ರಶ್ಶು. ನೋಡೋದ ವ್ಲಾಗ್ ಕಂಪ್ಲೀಟ್ ಮಾಡೋಕ್ಕಾಗುತ್ತೋ ಏನು ಅಂತ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನಾನು. ಹಾಂ, ಒಂದೇ ನಿಮಿಷ.
ಒಂಚೂರು ಒತ್ತಣ್ಣ ಅಣ್ಣ, ನಡೆಯೋಣ ಮುಂದಕ್ಕೆ.
ಜಗನ್ನಾಥೇ ಶಕ್ತಿ ಕೊಡವ್ವ.
ಹೇಳಿ ಸಂಧ್ಯಾ ಅವರೇ, ಹೆಂಗ ಅನ್ನಿಸ್ತಾ ಇದೆ?
ಹೆಂಗೂ ಅನಿಸ್ತಾ ಇಲ್ಲ, ಫಸ್ಟ್ ಹೋಗಿ ದೇವಿ ದರ್ಶನ ಮಾಡಬೇಕು ಅಂತ ಅನಿಸ್ತಾ ಇದೆ. ಆಲ್ಮೋಸ್ಟ್ ಒಂದು 100.
ಸುಸ್ತಾಯ್ತು ಅಂತ ಕುತ್ಕೋಬಿಟ್ಟವಳೆ ಪಾಪಚ್ಚೆ.
ನೀವು ಕುತ್ಕೊಂಡಿದ್ದೀರಾ?
ಇವ್ರು ಕುತ್ಕೊಂಡಿದ್ದಕ್ಕೆ ನಾನ್ ಬನ್ನಿ ಆಯ್ತು ಕುತ್ಕೊಳ್ಳೋದ ಅಂತ ಕುತ್ಕೊಂಡೆ.
ಆಲ್ಮೋಸ್ಟ್ ಒಂದು 100 ಮೆಟ್ಲು ಹತ್ತಿರ್ಬೋದು.
ಪಾಪು ನೋಡಿದ್ರೆ ಏನು ಯಾರು ಇವ್ ಅಕ್ಕ ಅಂತ ಹಿಂಗ್ ಗುರೈಸ್ತೈತೆ. ಇದು ಎಂಟರ್ಟೈನ್ಮೆಂಟ್, ಸಮ್ ಜಾನಪದ ಕಲ್ಚರ್ ಫೋಕ್ ಏನೋ ನಡೀತಾ ಮಾಡ್ತಿರ್ತಾರೆ. ನಮ್ ಸಂಧ್ಯವ್ರು ಹಿಂಗ್ ನೋಡ್ಕೊ ಕೂತಿದ್ದಾರೆ.
ಹೋಗ್ಬಿಟ್ಟಿದ್ದೀನಿ ನಾನು.
ಪಾಪ ಫುಲ್ ಸ್ವೆಟ್ ಆಗ್ಬಿಟ್ಟು ಈ ರೇಂಜ್ ಕೂತವ್ರೆ ಸಂಧ್ಯಾ ಅವರು.
ಹೌದೌದು.
ಹೇಳ್ದೆ ಗೈಸ್, ತಿನ್ಕ ಬನ್ನಿ, ಆಗಲ್ಲ ನಿಮ್ ಕೈಲಿ, ಸಣ್ಣ ಇದ್ದೀರಾ, ತಳ್ಳುದ್ರು ಉದ್ರೋಗ್ಬಿಡ್ತೀರಾ ಅಂತ ಕೇಳಲಿಲ್ಲ.
ಆದರೂ ಏನು ಮಾಡೋದು, ಹಿಂಗೆ ನನಗೆ ಹತ್ತೋದು ಅಂದರೆ ತುಂಬ ಇಷ್ಟ.
ಇಷ್ಟ ಜೊತೆಗೆ ಈ ತರ ಹಿಂಗೆ ಕುತ್ಕೊಂಡು ಅಯ್ಯೋ ಆಯ್ತಾ ಇಲ್ಲ ಅಂತ ಅನ್ಕೊಂಡ್ ಕುತ್ಕೊಂಡವ್ರೆ.
ಮೇಲೋದ್ರೆ ತಾಯಿ ಇಲ್ಲ, ನನಗೇನು ಆಯ್ತಾ ಇಲ್ಲ, ಇಲ್ಲ ಸ್ವಲ್ಪ ಹೊತ್ತು ಕೂತಿ ಹೋಗೋಣ ಅಂತ.
ರಿಲ್ಯಾಕ್ಸೇಷನ್ ಸ್ವಲ್ಪ.
ಹಾಂ,
ಲಾಸ್ಟ್ ಟೈಮ್ ವ್ಲಾಗ್ ಮಾಡಿದ್ದಾಗೂ ನಾವು ಇದೇ ಪ್ಲೇಸಲ್ಲೇ ಸ್ಟಾಪ್ ಆಗ್ಬಿಟ್ಟು ಸಮ್ ವ್ಯೂ ತೋರಿಸಿದೆ ನಾನು ನಿಮಗೆ, ಅಲ್ಲಿ ಹಿಂದೆಗಡೆ ಕಾಣಿಸ್ತಾ ಇರೋ ವ್ಯೂ. ಹಂಗೆ
ಸಾಕು ಗೈಸ್, ಈಗ ಮುಂದೆ ಹೋಯ್ತಾ ಇದೀವಿ ನಾವು, ಬರ್ತೀವಿ ಆಮೇಲೆ.
ಮುಂದೆ ಹೋಗಿ ಸಿಗ್ತೀವಿ, ಟಾಟಾ.
ಬಾಯ್.
ನಂದು ಕೂದಲು ಸರಿ ಮಾಡ್ತಾಳೆ ನಮ್ಮ ಹುಡುಗಿ. ಜಸ್ಟ್ ನಾವು ಈ ಕಡೆ ಮಮ್ಮ, ನಾನು ಈ ಕಡೆ ಮಾತಾಡ್ತೀನಿ. ಜಸ್ಟ್ ನಾವು ನಂದಿ ಹತ್ರ ಬಂದಿದ್ದೀವಿ.
ಅಲ್ಲಿದೆ ನೋಡಿ ನಾನು.
Nandi statue. Half an hour ಆಯಿತು ಅನ್ಸುತ್ತೆ ಅಲ್ವಾ ನಾವು ಸ್ಟಾರ್ಟ್ ಮಾಡಿ.
ಹ್ಞೂ
ಹಾಫ್ ಆನ್ ಅವರ್ಗೆ ನಂದಿ ಹತ್ರ ಬಂದಿದ್ದೀವಿ ಅಂತ ಏನು ರಶ್ ಇಲ್ಲ ಗೈಸ್, ಮಾಡ್ಬೋದು. ನಾನು ಅನ್ಕೊಂಡಿದ್ದೆ ನಮ್ಮ ಅಣ್ಣ ಎದುರುಸೋ ಲೆವೆಲ್ಗೆ ಆಗಲ್ಲ ನಿಂಗೆ ಕೇಳಿ ವ್ಲಾಗ್ ಎಲ್ಲ ಮಾಡೋದಕ್ಕಾಗಲ್ಲ, ಟೈಮ್ ಆಗುತ್ತೆ, ಅದು ಅಲ್ಲದೆ ರಶ್ಶು ತಳ್ಳಿಬಿಡ್ತಾರೆ ಅಂತ ಹೇಳಿದ. ಬಟ್ ಅಷ್ಟೇನಿಲ್ಲ.
ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹಂಗೆ ಆಗಿದ್ದು, ಆಮೇಲೆ ಆಮೇಲೆ
ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸ್ ಹತ್ರ ಸ್ವಲ್ಪ ಕಷ್ಟ ಆಯಿತು, ರಶ್ ಐತೆ ಅಂತ. ಬಟ್ ಮೇಲೆ ಹೋಗ್ತಾ ಹೋಗ್ತಾ ಅಂತ ಏನು ರಶ್ ಇಲ್ಲ, we can do that ಅಂತ ಅನ್ನಿಸ್ತು. ಸೊ ಮಾಡಿದೆ, ನಿಮಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ನನ್ನ ಶ್ರಮಕ್ಕೆ ತಾಯಿ ಚಾಮುಂಡೇಶ್ವರಿ ಬೇಗ ನನಗೆ ಒಂದೊಳ್ಳೆ ಫ್ಯೂಚರ್ ಕೊಡಲಿ ಅಂತ ಬೇಡ್ಕೊತಾ ಇದ್ದೀನಿ.
ಫ್ಯೂಚರ್ ಕೊಡಲಿ.
ನೀವು ನನ್ನ ಬೇಡ್ಕೊಳ್ಳಿ.
ಬನ್ನಿ ಅಕ್ಕ, ಆಯಿತು.
ಈಗ ಇರಿ, ಈಗ ಇಲ್ಲಿ ಹಚ್ಕೊಂಡು ಗುಹೆ ಒಳಗಡೆಯಿಂದ ಹೋಗ್ಬೇಕು, ಆ ಕಡೆ ಎಕ್ಸಿಟು. ಸೊ ಹಂಗೆ ಹೋಗ್ಬೇಕು. ನನಗೂ ಇದೇ ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೂ ಗೊತ್ತಿಲ್ಲ. ಈ ಥರ ಇದೆ ನೋಡಿ ಕ್ರೌಡು ಅಂತ ಏನು ಜಾಸ್ತಿ ಇಲ್ಲ ಗೈಸ್, ಬರ್ಬೋದು. 800 ಸ್ಟೆಪ್ಸು ಇದು. ಇನ್ನು ಮುಂದೆ ಪಯಣ ಹೋಗ್ಬೇಕು.
ಗೈಸ್, ಕರೆಕ್ಟಾಗಿ 1 ಅವರ್ ತಗೊಂಡಿದ್ದೀವಿ 1000 ಮೆಟ್ಲು ಹತ್ತಕ್ಕೆ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಒಂಥರ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ಒಂಥರ ಏನೋ ಖುಷಿ ಕೊಡ್ತಾ ಇದೆ, ಫೈನಲಿ ಕಂಪ್ಲೀಟ್ ಮಾಡಿದ್ವಿ ಅಂತ. ನಿಮ್ಗೇನ್ ಅನ್ಸ್ತಿದೆ ಮಾತಾಡಿ ಸಂಧ್ಯಾ ಅವರೇ.
ನಮಗೂ ಅಷ್ಟೇ ನೀರು ಕುಡಿಬೇಕು ಅನಿಸ್ತಾ ಇದೆ. ದರ್ಶನ ಸಿಗಲ್ಲ ಅಂತ ಅನ್ಕೋತೀನಿ.
ಹಾ,
ಇಲ್ಲೇ ಇಲ್ಲಿ ಸ್ಕ್ರೀನ್ ಹಾಕಿದಾರೆ, ಇಲ್ಲೇ ಕೈ ಮುಕ್ಕೊಬಿಡೋದ.
ಸ್ಕ್ರೀನಲ್ಲೇ ಕಾಣಿಸ್ತಿದೆ ಗೈಸ್ ದರ್ಶನ. ದೇವ್ರನ್ನ ಇಲ್ಲಿಂದನೇ ಮುಕ್ಕೋಬೋದು. ನೋಡ್ತೀವಿ, ಆದಷ್ಟು ದರ್ಶನಕ್ಕೆ ಟ್ರೈ ಮಾಡ್ತೀವಿ. ಇನ್ ಕೇಸ್ ದರ್ಶನ ಸಿಕ್ಕಿಲ್ಲ ಅಂತಂದ್ರೆ ಏನೋ ಮಾಡೋಕ್ಕಾಗಲ್ಲ, ಫ್ರೀ ಮಾಡ್ಕೊಂಡು ಬರ್ತೀವಿ ಅಷ್ಟೇ.
ಮಳೆ ಬರ್ತೈತ್ ಬಮ್ಮ.
ಇವರೆಲ್ಲ ಏನಕ್ಕೆ ನಿಂತವ್ರೆ ಕ್ಯೂ?
ಇಲ್ಲಿಂದ ದರ್ಶನ ಅಂತ.
ಭಕ್ತಾದಿಗಳಿಗೆ ಬೇಜಾರಾಗಬಾರ್ದು ದೇವ್ರನ್ನ ನೋಡೋಕ್ಕಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಈ ಥರ LED ಥರ ಮಾಡಿದ್ದಾರೆ. ಇಲ್ಲಿಂದಾನೇ ನೋಡ್ಕೊಳ್ಳಿ ಪಾಪ, ಸ್ವಲ್ಪ ಮಟ್ಟಿಗಾದ್ರೂ ತೃಪ್ತಿ ಸಿಗ್ಲಿ ಭಕ್ತಾದಿಗಳಿಗೆ ಅಂತ ಅಂದ್ಬಿಟ್ಟು. ಈಗ ತಾನೇ ಬಿಸಿಲಿತ್ತು, ಆಗ್ಲೇ ಮಳೆ. ಹೇಳಲ್ವಾ, ನಮ್ಮ ಮೈಸೂರು ಒಂಥರ ಅನ್ಪ್ರಿಡಿಕ್ಟೇಬಲ್ ಆಗೋಗಿದೆ ವೆದರಲ್ಲಿ. ಎಲ್ಲರೂ ಪಾಪ ಮಳೇಲಿ ನಿಂತವ್ರೆ. ಗೈಸ್, ಏನು ಅಂತಂದ್ರೆ ಈಗ ಬಂದಿರೋ ವಿಷಯ, ಎಲ್ಲ ಕಡೆ ಎಂಟ್ರಿ ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ಈ ಸರತಿ ಸಾಲಲ್ಲಿ ಹೋಗ್ಬೇಕು ದರ್ಶನಕ್ಕೆ. ಈ ಸರತಿ ಸಾಲಲ್ಲಿ ಹೋದ್ರೆ ನಾವು ಈ ದಿನ ಫುಲ್ ಹೋಗಕ್ಕಾಗಲ್ಲ ದರ್ಶನಕ್ಕೆ, ಮಳೆ ಬೇರೆ ಬತ್ತೈತೆ. ಸೊ ಆದ ಕಾರಣದಿಂದ ನಾವು ದರ್ಶನ ಮಾಡಕ್ ಹೋಗ್ತಿಲ್ಲ. ಆಚೆಯಿಂದನೇ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಬಿಡಮ್ಮ ನಮ್ಗೆಲ್ಲರಿಗೂ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಒಳ್ಳೇದ್ ಮಾಡಿ ಅಂತ ಕೇಳ್ಕೊಂಡು ಹೋಗ್ತಾ ಇದೀವಿ ಕೈ ಮುಕ್ಕೊಂಡು. ರಿಫ್ರೆಶ್ಮೆಂಟ್ ಇರ್ಲಿ ಅಂತನ್ಬಿಟ್ಟು ಮಳೇಲಿ ನೆನ್ಕೊಂಡು ಚುರ್ಮುರಿ ಅಂಗಡಿಗೆ ಚುರ್ಮುರಿ ತಗೊಳಕ್ ಬಂದಿದೀವಿ.
ಮಳೇಲಿ ನೆನ್ಕೊ. ಎರಡು ಒಂದೇ ಹೇಳು.
ಒಂದ್ ತಗೋ, ಹೋಯ್ತಾ ಹೋಯ್ತಾ ಆಮೇಲೆ ನೋಡೋದ, ಇನ್ನೂ ಅಂಗಡಿಗಳು ಸುಮಾರು ಐತಲ್ಲ ಅಲ್ವಾ? ಎಲ್ಲಾ ಕಡೆನೂ ಟೇಸ್ಟ್ ಮಾಡೋದ, ಒಂದೇ ಕಡೆ ಟೇಸ್ಟ್ ಮಾಡೋದು ಬೇಡ.
ಮಳೆ ಬರ್ತೈತೆ, ಫೋನ್ ಒಳಗಡೆ ಇಟ್ಬಿಡು, ಬೀಸ್ಕೊಬಿಡ್ತೀನಿ.
ಏನಾಗಲ್ಲ, ಐಫೋನ್ ಹಾಫ್ ಅನ್ ಅವರ್ ನೀರಲ್ಲಿ ಮುಳುಗಿಸ್ಬೋದು. ಏನಂತಂದ್ರೆ ದರ್ಶನ ಕೊನೆಗೂ ಮಾಡೋಕ್ಕಾಗಿಲ್ಲ ಗೈಸ್. ಎಲ್ಲರೂ ಹೇಳಿದ್ರು ನಮಗೆ ದರ್ಶನ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ ಅಂತ.
ಒಳಗಡೆ ಹೋಗಕ್ಕೆ ಎಂಟ್ರಿನೇ ಇಲ್ಲ.
ಒಳಗಡೆ ಎಂಟ್ರಿನೇ ರಿಸ್ಟ್ರಿಕ್ಟೆಡ್ ಆಗೋಗಿದೆ, ಪೊಲೀಸರು ಆಗಲ್ಲ ಅಮ್ಮ ಹೋಗಿ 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 ಅಂತ ಬಿಡ್ತವ್ರೆ. ಆಂಟಿ ಪಾಪ ಏನ್ ಮಾಡ್ತವ್ರೆ ಅವರು ಫೋನಲ್ಲಿ ನೋಡ್ಕೊಂಡು ಅಂತ ಅನ್ಕತ್ತವ್ರೆ. ಫೋನಲ್ಲಿ ನೋಡ್ಕೊ ಒಬ್ಬೊಬ್ಳೆ ಮಾತಾಡ್ತವಳೆ ಅಂತ ಅಲ್ವಾ ಆಂಟಿ? ಒಬ್ಬೊಬ್ರೆ ಏನು ಮಾಡಕ್ಕಾಗಲ್ಲ, ಹಿಂಗೆ ತಳ್ಕೊ ಹೋಗ್ಬಿಡೋದು. ಈ ತರ ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಹಿಂಗೆ ತಳ್ಕೊಂಡು ಹೋಯ್ತಾ ಇರ್ತಾರೆ, ಆಗ ನೀವು ಬಿದ್ದೋಗ್ಬಿಡಿ. ಚುರ್ಮುರಿ ತಗೊಂಡು ತಿನ್ಕೊಂಡು ಹೋಗದ ಮೆಟ್ಲು ಇಳ್ಕೊಂಡು, ಯಾಕಂದ್ರೆ ಗಾಡಿ ಕೆಳಗಡೆ ಇದೆ, ತಗೋ ಹೋಗ್ಬೇಕು.
ಏನ್ಲ?
ಬಾ ಮತ್ತೆ ರೌಂಡ್ ಕರ್ಕೊಂಡು ಹೋಗು ನನ್ನ ಆಟೋದಲ್ಲಿ.
ನಮ್ಮ ಮಾವ ಬೈತ.
ನಿಮ್ ಮಾವ ಬೈತಾರ? ಇಸ್ಕೋ ಗಾಡಿ ಕೀನ ಹೋಗದ.
ನಮ್ಮ ಮಾವ ಬೈತ.
ನಿಂಗ್ ಓಡ್ಸಕ್ ಬರಲ್ವಾ? ನಾನು ಆ ಮಾವನ ಹತ್ರ ಪರ್ಮಿಷನ್ ಕೇಳ್ತೀನಿ, ಬಾ ಹೋಗದ.
ನಮ್ಮ ಮಾವ ಬೈತ. ಫಸ್ಟಿಗೆ
ನೀನ್ ಫಾಸ್ಟಾಗಿ ಓಡಿಸ್ತೀಯ ಅಂತ ಬೈತದ ನಿಮ್ ಮಾವ. ನಿಧಾನ ಕೊಡ್ಸು, ಆಯ್ತು ನಿಧಾನ ಕೊಡ್ಸು, ನಾನು ಹಿಂದೆ ಕುತ್ಕತೀನಿ ಹೋಗದ. ನಾನು ಮತ್ತೆ ಅಕ್ಕ ಕುತ್ಕತೀವಿ ಹಿಂದೆಗಡೆ ಹೋಗೋಣ. ಹಾ
ಫಸ್ಟು
ಫಾಸ್ಟಾಗೆ ಹೋಯ್ತೀಯ ನೀನು? ಫಾಸ್ಟಾಗಿ ಹೋಗ್ಬಾರ್ದು. ಏನ್ ನಿನ್ನ ಹೆಸರು?
ನಿಮ್ಮೊಟ್ಟಿಗೆ.
ಹಾ, ನಮ್ಮ ಅಟ್ಟಿಗ ಫಾಸ್ಟಾಗಿ ಕರ್ಕೊಂಡೋಯ್ತೀಯಾ?
ಫಾಸ್ಟು.
ನಮ್ಮ ಅಟ್ಟಿ ಮೈಸೂರಲ್ಲಿರೋದು.
ಮೇಸಿಗೆ ಕರ್ಕೊಂಡು.
ಹಾ.
ಮೈಸೂರಿಗೆ ಕರ್ಕೊಯ್ತಾನಂತೆ ಬರೇ.
ಮೇಸಿಗೆ ಫಾಸ್ಟ್ ಕರ್ಕೊಂಡು.
ಮೈಸೂರಿಗೆ ಕರ್ಕೊಯ್ತೀಯಾ ನೀನ್? ನಮ್ಮಲ್ಲಿ ಇಲ್ಲಿಗೆ ಬರಕ್ ಹೆಂಗ್ ಬತ್ತೀಯಾ?
ಅತೆಯ.
ಆಟೋಲ್ಲೇ ಬತ್ತೀಯಾ? ಗೊತ್ತಾಗುತ್ತಾ ನಿಂಗೆ ಬರೋದಕ್ಕೆ? ನಿನ್ನ ಹೆಸ್ರು ಹೇಳು ಮತ್ತೆ.
ಹಿಂಗ ಹಸ್ಕತೆ.
ಹಾ, ಹಿಂಗೋಗಿ ಹಿಂಗ್ ಬಳಸ್ಕೊಂಡು
ಅವನ್ ಹಸ್ಕೊಂಡು ಹಿಂಗೊಂದ್ ಬತ್ತಿ.
ಹಿಂಗಾಣ್ ಬತ್ತೀಯಾ?
ಆ ಹುಡ್ಗಿನ್ ಮಾತಾಡ್ಸೆ ಪಾಪ.
ಅವನ್ ಅವ ನಮ್
ನೀನ್ ಹೇಳು, ನಿನ್ನ ಹೆಸ್ರೇನು?
ಅವ ನಂಗ.
ಶ್ರಾವಣಿ. ಅವನ ಹೆಸರು ಪೃಥ್ವಿ.
ಅಕ್ಕು.
ಇಬ್ರು ಏನ್ ಓದ್ತಿದ್ದೀರಾ?
ನಾನೊಂದು ನಂಗೆ ಏನು ಗೊತ್ತಾ?
ಹಾ, ಅವನ್ ಅಂಗನವಾಡಿ.
ನಿಂಗೇನು ಗೊತ್ತಾ?
ನೀನೇನ್ ಓದ್ತಿರೋದು?
ನಂಗ
ದಿವ್ಯ ಜ್ಯೋತಿ ಸ್ಕೂಲು.
ಏ ದೊಡ್ಡ ತಗತಿ, ಏ ದೊಡ್ಡ ಚಪ್ಪಲಿ.
ಎಷ್ಟನೇ ಕ್ಲಾಸು? ಏನಪ್ಪ?
ದೊಡ್ಡ.
ದೊಡ್ಡವು? ಹಾ.
ದೊಡ್ಡ ಚಪ್ಪಲಿ ತಗೋತೀನಿ ನಂಗ.
ಹಾ, ಅದು ಮೈಕು.
ಚಿಕ್ಕವ ದೊಡ್ಡವ?
ಮೈಕು ಮೈಕು ಅದು.
ಚಿಕ್ಕವ ದೊಡ್ಡದು ಕ್ಲಾಸ್ ಗುಂಡಗವು.
ಎರಡನೇ ಕ್ಲಾಸು. ಎರಡನೇ ಕ್ಲಾಸ್ ಅಂತೆ ನೋಡಿ. ಮಕ್ಕಳು ಪಾಪ ಕ್ಯೂಟ್ ಆಗೋರೆ ಆದ್ರೂ. ಬಾಯ್ ಪಪ್ಪಿ ಕೊಟ್ಬಿಡು ನೀನು ಪಪ್ಪಿ. ಬಾಯ್ ಬಾಯ್. ಚುರ್ಮುರಿ ಏನಂತಂದ್ರೆ, ಇವಳಿರೋ ಸೈಜ್ಗೂ ಇವಳು ತಿನ್ನೋದಕ್ಕೂ ಸಂಬಂಧನೇ ಇಲ್ಲ. ಆದ್ರೂ ಪಾಪ ದಪ್ಪ ಆಗಲ್ಲ.
ಬೇಕಾ?
ಬೇಕು, ಆದ್ರೂ ದಪ್ಪ ಆಗಲ್ಲ. ಪಾಪ ನಮ್ಮ ಹುಡುಗಿ ತುಂಬಾ ಸಣ್ಣ ಇದ್ದಾಳೆ ಗೈಸ್. ಏನಾದ್ರೂ ಸಜೆಷನ್ ಕೊಡಿ ದಪ್ಪ ಆಗಕ್ಕೆ ಇವಳಿಗೆ. ನನ್ನ ಕಮೆಂಟ್ ಬಾಕ್ಸ್ ಇದೆ, ನಿಮ್ಗೆ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡ್ಬಿಡಿ ನನಗೆ, ಇವಳಿಗೆ ಹೆಂಗೆ ದಪ್ಪ ಆಗ್ಬೋದು. ಪಾಪ ನಾನು ತುಂಬಾ ಸಜೆಷನ್ ಕೊಡ್ತಾ ಇದ್ದೀನಿ, ಯಾವುದು ವರ್ಕೌಟ್ ಆಯ್ತಿಲ್ಲ ನಮ್ಮ ಹುಡುಗಿಗೆ. ನೀವೇನಾದ್ರು ಕೊಟ್ರೆ ಟ್ರೈ ಮಾಡ್ಸೋಕೆ ಹೇಳ್ತೀನಿ ಅವಳಿಗೆ. ಗೈಸ್, ಯಾವ ಥರ ಮೆಟ್ಲು ಒದ್ದೆ ಆಗೈತೆ ಅಂತಂದರೆ, ಸುಮ್ಮನೆ ಹಿಂಗಂದ್ರೆ ಜಾರ್ಕೋಗ್ಬೀಳ್ತೀವಿ, ಹಂಗೆ ಮೆಟ್ಲು ಒದ್ದೆ ಆಗೈತೆ. ಕೇರ್ಫುಲ್ಲಾಗಿ ಇಳೀತಾ ಇದ್ದೀವಿ. ನಮ್ಮ ಈ ಒಂದು ಪಯಣ ಈ ಥರ ಸಾಗ್ತಾ ಇದೆ. ಹಿಂಗೆ ಕೈ ಹಿಡ್ಕೊಂಡು ಮೆಟ್ಲು ಇಳೀತಾ ಇದ್ದೀವಿ. ಒಣಗು ಕೂದಲೆಲ್ಲ ಒದ್ದೆ ಆಗೋಗೈತೆ ಮಳೆಗೆ, ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಒಣಗ್ಲಿ ಅಂತ ಹಿಂಗೆ ಬಿಡ್ಕೊ ಬರ್ತಾ ಇರೋದೆ.
ಅಮ್ಮ.
ಇವಳು ಬಿಡೋಕ್ಕಾಗಲ್ಲ, ಯಾಕಂದರೆ ಇವಳು ಬಿಟ್ರೆ ಹುಚ್ಚಿ ಆಗೋಯ್ತಾಳೆ. ಅದಕ್ಕೆ ಬಿಡಲ್ಲ.
ತಲೆನೋವು ಬರುತ್ತೆ ನಂಗೆ ಇದರಲ್ಲಿ.
ಒಂದು ಆರಾಮ್ಸಾಗಿ
ಮನೆಗೆ ಹೋದ್ಮೇಲೆ ಕುತ್ಕೊಂಡು
ಆರಿಸ್ಕೊಂಡು ಒದರ್ಕೊಂಡಂತೆ. ಈ ಥರ ಹೋಗ್ತಾ ಇದೀವಿ.
ಹಾ, ಎತ್ತಾಕಿ ಕಲ್ಲು ಎತ್ತಾಕಿ.
ನೀವು ಬನ್ನಿ ಗೈಸ್, ಚೆನ್ನಾಗಿರುತ್ತೆ ಒಂಥರ ಮೆಟ್ಲು ಹತ್ಕೊಂಡು ಹೋದ್ರೆ. ಫ್ರೆಂಡ್ಸ್ ಜೊತೆ ಬನ್ನಿ, ನಾವು ಇಬ್ಬಿಬ್ರೆ ಬಂದಿದ್ದೀವಿ, ನೀವು ಒಂದು ಐದಾರು ಜನ.
ನಮ್ಗೇನು ಬೋರ್ ಆಗಿ, ನನಗೆ ಬೋರ್ ಆಗಿಲ್ಲ.
ನಮಗೂ ಏನು ಬೋರ್ ಆಯ್ತಿಲ್ಲ, ನನಗೂ ಬೋರ್ ಆಗಿಲ್ಲ ಬೇಬಿ.
ನನಗೆ ಇವಳು ಗೊತ್ತಿಲ್ಲ, ನಂಗೆ ಬೋರ್ ಆಗಿಲ್ಲ.
ನಾನು ಆ ಥರ ಎಲ್ಲ ಬೋರ್ ಮಾಡ್ಕೊಳ್ಳಲ್ಲ ಗಾಯ್ಸ್. ಅನ್ಕೊಂಡು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಅನ್ಕೊಂಡಿರ್ತಾರೆ ಬೇಬಿ ನಾ ಇವಳ ಅಂತ. ನಾನು ಅವಳನ್ನ ಹಂಗೆ ಕರೆಯೋದು. ನೀನೇನು ಕರೀಚ ಹೇಳು, ನಾನು ಹೇಳು.
ಹಂಗೆ ಕರೆಯೋದು. ವೀಕ್ಷಿತ.
ಆಯ್ತು ಬಿಡು, ಫಸ್ಟ್ ಸಲ ಹೇಳ್ದಾಗ ರೆಕಾರ್ಡ್ ಆಗೈತೆ. ಹೇಳೆ
ಜಾನು.
ಜಾನು ಹಿಂಗೆ ಕರೀತಾಳೆ ನನ್ನ.
ಆಮೇಲೆ ಇನ್ನೊಂದೇನಂದ್ರೆ, ಇವಳು ಬಿಟ್ಟು ನನ್ನ ಬೇಬಿ ಅಂತ ಯಾರೂ ಕರಿಬಾರ್ದಂತೆ, ಹಂಗೆ ಹೇಳ್ಬಿಟ್ಟಿದ್ದಾಳೆ.
ಹಾ ಹೌದು. ಏ ನಾನು ಆ ರಿಸ್ಟ್ರಿಕ್ಷನ್ ಹಾಕಿಲ್ಲ ಗೈಸ್, ಇವಳು ಹಾಕೊಂಡವಳೆ. ಅವಳನ್ನ ಬಿಟ್ಟು ಬೇರೆ ಯಾರು ನನ್ನ
ಅವತ್ತು ಹೇಮಶ್ರೀ ಕರ್ದಾಗ ಏನಂದೆ ನೀನು?
ಏನೋ ಫ್ಲೋ ಅಲ್ಲಿ ಬಂದಿರುತ್ತಷ್ಟೇ. ಬಟ್ ಇವಳು ಹಂಗಂತ ನನಗೆ ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾಳೆ, ನನ್ನ ಬಿಟ್ಟು ಯಾರು ಜಾನು ಅಂತ ಕರಿಬಾರ್ದು ನಿನ್ನ ಅಂತ.
ಕರೆಯೋದಿಲ್ಲ ಆ್ಯಕ್ಚುಲಿ ಇವಳನ್ನ.
ಹಾ ಹಾ ಕರಿಯೋದಿಲ್ವಾ?
ಯಾರು ಕರೀತಾರೆ?
ಕರ್ದಿರೋರ್ಗೆ ನೀನು ರಿಸ್ಟ್ರಿಕ್ಟ್ ಮಾಡಿರೋದುಂಟು, ಕರಿಬೇಡಿ ನಾನು ಮಾತ್ರ ಕರಿಬೇಕು ಅವಳಿಗೆ ಅಂತ.
ಆಯ್ತು.
ಈ ಪಾಪು ಆಗಿಂದ ನೋಡ್ತಾ ಇತ್ತು.
ನಿಲ್ಸಿ ಸಾಕು ಬಾರೆ ಫಸ್ಟ್.
ವ್ಯೂ ಈ ಥರ ಇದೆ ನಮ್ಮದು ಚಾಮುಂಡಿ ಬೆಟ್ಟದ ಮೇಲ್ಗಡೆ. ವ್ಯೂ ಪಾಯಿಂಟ್ನ ರಿಸ್ಟ್ರಿಕ್ಟೆಡ್ ಮಾಡಿಬಿಟ್ಟಿದ್ದಾರೆ ಗೈಸ್, ಇಲ್ಲಾಂದಿದ್ರೆ ಅಲ್ಲೇ ಹೋಗ್ಬಿಟ್ಟು ತೋರಿಸಿರುವೆ ನಾನು ನಿಮಗೆ. ಏನು ಮಾಡೋಕ್ಕಾಗಲ್ಲ, ಸಿಕ್ಕಿರೋದನ್ನ ಯೂಟಿಲೈಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಎಲ್ಲೋದ್ರೂ ಹಿಂಗೋಗಿ ಕೂತ್ಕೊಬಿಡೋದು. ಅಯ್ಯೋ, ಉಪವಾಸಕ್ಕೆ ಏನೇನು ಮಾಡಬೇಕು ಅಂತಂದರೆ ಈ ಥರ ಮಾವಿನಕಾಯಿ ಮತ್ತು ಏನದು ವಾಟರ್ಮೆಲನು, ಪೈನಾಪಲು ಇದನ್ನೆಲ್ಲ ತಗೊಳ್ಳೋದು ಈ ಥರ. ಹುಡುಗಿ ಬಂದ್ಬಿಟ್ಟು ಪೈನಾಪಲ್ ತಗೊಂಡವಳೆ, ನಾನು ಬಂದ್ಬಿಟ್ಟು ಮಾವಿನಕಾಯಿ ತಿಂದಿನಿ. ಬೇಕಾ ತಿನ್ನಿ.
ನಮ್ಮನೆ ದೇವರು.
ಜನಪದ ಸಾಂಗ್ನ ಕೇಳ್ಕೊಂಡು ಇಳಿತಾ ಇದ್ದೀವಿ.
ಮನ್ಸಿಗೆ ಒಂಥರ ಹಿತ ಅನ್ಸ್ತು.
ಹಿತ ಅನಿಸ್ತು. ಇವ್ರದ್ದು ಮನೆ ದೇವ್ರ ಸಾಂಗ್ ಅಂತೆ ಅದು, ನಂಗೆ ಗೊತ್ತಿಲ್ಲ, ಬಟ್ ಕೇಳಿ ಚೆನ್ನಾಗಿತ್ತು ಸಾಂಗು ಗೈಸ್. ಒಂದು ಏನಂತಂದರೆ ನಿಮಗೆ ಒಂದು ಏನಂತಾರೆ ಅದನ್ನು, ಸಜೆಷನ್ನ ಅಥವಾ ರಿಕ್ವೆಸ್ಟು ಏನಾದರೂ ಇಟ್ಕೊಳ್ಳಿ.
ಆಷಾಢ ಟೈಮಲ್ಲಿ ಮೆಟ್ಲತ್ತೋರು ಸ್ವಲ್ಪ ಆದಷ್ಟು ಸ್ಲಿಪ್ಪರ್ನ ಅವಾಯ್ಡ್ ಮಾಡಿ. ಏನಕ್ಕೆ ಅಂತಂದರೆ ಎಲ್ಲಾದರೂ ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಅರ್ಶಿನ ಕುಂಕುಮ ಬಂದು ದೇವ್ರಿಗೆ ಅಂತ ಯೂಸ್ ಮಾಡೋದು, ಅದು ಕೂಡ ದೇವ್ರ ಸಮಾನನೇ ಆಗಿರೋದ್ರಿಂದ ನೀವು ಸ್ಲಿಪ್ಪರ್ ಹಾಕೊಂಡು ಹೋದ್ರೆ ಅದೊಂಥರ ಚೆನ್ನಾಗಿ ಕಾಣಿಸಲ್ಲ, ನೋಡೋರ್ಗೂ ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ಅಪಚಾರ ಥರ ಅನಿಸುತ್ತೆ. ಅದಕ್ಕೋಸ್ಕರ ಸ್ಲಿಪ್ಪರ್ನ ಹಾಕೊಂಡು ಬರಬೇಡಿ. ಇದು ದೇವ್ರದ್ದಾದರೆ ಫ್ಯಾಕ್ಟ್ ಏನಂತಂದರೆ ನೀವು ಸ್ಲಿಪ್ಪರ್ ಹಾಕೊಂಡು ಬರೋದ್ರಿಂದ if in case ಮಳೆ ಗಿಳೆ ಬತ್ತು ಅಂತಂದರೆ ಜಾರ್ ಬೀಳೋ ಸಾಧ್ಯತೆಗಳಿರುತ್ತೆ. ಆ ಒಂದು ರೀಸನ್ಗೆ ಸ್ಲಿಪ್ಪರ್ನ ಆದಷ್ಟು ಅವಾಯ್ಡ್ ಮಾಡಿ, ಬರಿಗಾಲಲ್ಲಿ ಬರೋಕ್ಕೆ ಟ್ರೈ ಮಾಡಿ. ಹೋಗಿ ಹೋಗಿ, ಬಾಯ್ ಬಾಯ್. ಹೇಳ್ಬೇಕು ಅನಿಸ್ತು ಗೈಸ್, ಅದಕ್ಕೆ ಹೇಳ್ದೆ. ತಪ್ಪಾಗಿ ಯಾರೂ ತಿಳ್ಕೊಬೇಡಿ, ಬಟ್ ಏನೋ ಮನಸ್ಸಿಂದ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ ಅಷ್ಟೇ. If in case ತಪ್ಪಾಗಿದ್ರೆ ಸಾರಿ, ಕ್ಷಮೆ ಇರಲಿ ನನ್ನ ಕಡೆಯಿಂದ. ಗೈಸ್, ನಮ್ಮದು ಚಾಮುಂಡಿ ಬೆಟ್ಟದ್ದು ಆಷಾಢ ಶುಕ್ರವಾರ ಮೂರನೇ ವಾರದಲ್ಲಿ ಬಂದ್ಬಿಟ್ಟು ಮೆಟ್ಲಿಗೆ ಕುಂಕುಮ ಹಚ್ಕೊಂಡು ಹೋಗಿ ನಮ್ಮ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ನೋಡೋದ ದೇವರು ನಮ್ಮ ಭಕ್ತಿಗೆ ಮೆಚ್ಚಿ ಯಾವಾಗ ಪ್ರತಿಫಲ ಕೊಡ್ತಾರೋ ಗೊತ್ತಿಲ್ಲ, ಆದಷ್ಟು ಬೇಗ ಕೊಡಲಿ ಅಂತ ನಾವು ಆಶಿಸ್ತೀವಿ.
ಅವ್ರನ್ನ ತೋರಿಸಿ ತೋರಿಸಿ, ಅವ್ರನ್ನಂತ ತೋರಿಸಿ.
ಮತ್ತೆ
ನಿಮ್ಮ ಹೆಸರು?
ವೀಕ್ಷಿತ.
ವೀಕ್ಷಿತ. ಫಾಲೋ ಮಾಡಲಾ?
ಮಾಡಿ. ಉಯ್, ಕೂತಿ ಕಡೆ
ಅಕೌಂಟ್ ತಗೊಡಿ.
ಎಕ್ಸ್ಟ್ರಾವಗೆಂಟ್ ಏಂಜಲ್.
ಕಕೊಂಡು ಕೊಟ್ಬಿಡು.
ಎಲ್ಲಿಯವರು?
ಮೈಸೂರು. ಬಾಯ್. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. Subscribe my YouTube channel. Tata.